ಐವತ್ತು ಪರ್ಸೆಂಟ್ ಮೀರಂಗಿಲ್ಲ. ಈಗಾಗಲೇ ಸಂವಿಧಾನಾತ್ಮಕವಾಗಿ ಐವತ್ತು ಪರ್ಸೆಂಟ್ ಮೀಸಲಾತಿ ಸಿಕ್ಕಿದೆ. ಯಾಕಂದರೆ ಶೇಕಡ ತೊಂಬತ್ತೇಳು ಪರ್ಸೆಂಟು ಜನ ಏನಿದ್ದಾರೆ ಅವರೆಲ್ಲ ಹಿಂದುಳಿದ ಮತ್ತು ಪ್ರೊಡಕ್ಟಿವ್ ಕಮ್ಯುನಿಟಿಯಿಂದ ಬಂದಂಥವ್ರು. ಸೆಕೆಂಡ್ ಎ ಕುಂಬಾರರು, ಬಡಿಗೇರು ಇತ್ಯಾದಿ ಉತ್ಪಾದಕ ಕಮ್ಯುನಿಟಿಗಳಿವೆಲ್ಲ. ಇವಾಗ ಇವುಗಳಿಗಿರ್ತಕ್ಕಂಥ ಮೀಸಲಾತಿಯನ್ನು ಒಂದು ಬಲಿಷ್ಠ ಸಮುದಾಯ, ಆ ಸಮುದಾಯ ಯಾವುದು ಅಂತ ನಾನು ಹೇಳಲ್ಲ, ಅದಕ್ಕೆ ಸೆಕೆಂಡ್ ಎ ಟು ಎ ಸಿಗಬೇಕಂತಕ್ಕಂಥದ್ದು ಸಂವಿಧಾನಕ್ಕೆ ಬಗಿತಕ್ಕಂಥ ಅಪಚಾರ. ಆ ಕಾರಣ ಯಾರೂ ಅದನ್ನು ಬಯಸಬಾರದು. ಯಾಕಂದ್ರೆ ಬಲಿಷ್ಠ ಸಮುದಾಯ, ಆ ಸಮುದಾಯದಲ್ಲಿ ಲ್ಯಾಂಡ್ಲಾರ್ಡ್ಸ್ ಇದ್ದಾರೆ, ಆಮೇಲೆ ಮುಖ್ಯಮಂತ್ರಿಗಳಾಗಿದ್ದಾರೆ, ವಿವಿಧ ಪದವಿಗಳನ್ನು ಅಲಂಕರಿಸ್ತಾರಿದ್ದಾರೆ, ಭಾಳ ಮುಂದುವರೆದಿರ್ತಕ್ಕಂಥ ಸಮುದಾಯ. ಆ ಸಮುದಾಯಕ್ಕೆ ನೀವು ಮೀಸಲಾತಿಯನ್ನು ಕೇಳ ಕೇಳಲಿಕ್ಕಾಗಿ ಒಬ್ಬ ಸ್ವಾಮೀಜಿಯವರು, ಆ ಸ್ವಾಮೀಜಿಯವರಲ್ಲಿ ನಾನು ಸವಿನಯ ಪ್ರಾರ್ಥನೆ ಅಂತ ಹೇಳಿದರೆ, ಯಾವ ಕಾರಣಕ್ಕೂ ನೀವು ಕೂಡಲ ಸಂಗಮ ಶ್ರೀ, ಆಮೇಲೆ ಬಸವ ಕಲ್ಯಾಣ ಈ ಪದಗಳನ್ನು ಅವರು ಉಪಯೋಗಿಸಬಾರ್ದು ತಮ್ಮ ನಾಮವಾಚಕದ ಹಿಂದೆ ಮುಂದೆ. ಯಾಕಂದರೆ ಬಸವಣ್ಣನವರು ಇವ ನಾ ಇವ ನಮ್ಮವ ಇವ ನಮ್ಮವ ಅಂದಂಥ ವ್ಯಕ್ತಿ. ಎಲ್ಲ ಸಮ ಶೋಷಿತ ಸಮುದಾಯಗಳನ್ನು ಮುಖ್ಯವಾಹಿನಿ ತಂದು ಅವುಗಳ ಏಳಿ ಏಳಿಗೆಗಾಗಿ ಶ್ರಮಿಸಿದ ಹನ್ನೆರಡನೇ ಶತಮಾನದ ಬಹುದೊಡ್ಡ ಕ್ರಾಂತಿಕಾರಿ. ಅವ್ರನ್ನ ನಾವು ದುರುಪಯೋಗ ಮಾಡ್ಕೋಬಾರ್ದು. ಆದ ಕಾರಣ ಅವರು ಯಾವ ಕಾರಣಕ್ಕೂ ಬಲಿಷ್ಠ ಸಮುದಾಯಕ್ಕೆ ಮೀಸಲಾತಿಯನ್ನು ಕೇಳಲಿಕ್ಕೆ ದೊಡ್ಡ ಪ್ರಮಾಣದಲ್ಲಿ ಹಿಂಸೆಯನ್ನು ಪ್ರಯೋಜಿ ಪ್ರಚೋದಿಸಬಾರದು. ಇದು ನನ್ನ ಒಬ್ಬ ಲೇಖಕನಾಗಿ, ಹಿಂದುಳಿದ ಸಮುದಾಯದಿಂದ ಬಂದಿರತಕ್ಕಂಥ ವ್ಯಕ್ತಿಯಾಗಿ ನನ್ನ ಅಭಿಪ್ರಾಯ.
ಸರ್ ಅವ್ರು
ಏನಿದೆ ಈಗ ಸಾ ನಮ್ಮ ಸಮಾಜದಲ್ಲಿ ಸರ್ವೇ ಜನ ಸುಖಿನೋ ಭವಂತು ಅಂತಾರೆ. ಯಾರ ಬಾಯಲ್ಲಿ ಗುಲಾಬ್ ಜಾಮೂನ್ ಇಟ್ಟರು ಕರಗ್ತದೆ, ಅಂದರೆ ಎಲ್ಲರೂ ಸಮಾನರಲ್ಲ. ಅದರಲ್ಲಿ ಸಾಮಾಜಿಕ ಅಸಮಾನತೆ ಏನಿದೆ, ಆ ಸ ಈಗ ಒಬ್ಬ ಕುಂಬಾರನಿಗೂ ಒಬ್ಬ ಪಂಚಮಶಾಲಿಯಿಂದ ಬಂದಿರತಕ್ಕಂಥ ಒಬ್ಬ ಬಡವನಿಗೂ ಇರ್ತಕ್ಕಂಥ ವ್ಯತ್ಯಾಸ ಇದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು.
ಸರ್ ಲೋಗೋ
ಬಡವರು ಎಷ್ಟು ಜನ, ಎಷ್ಟು ಪರ್ಸೆಂಟ್ ಬಡವರಿದ್ದಾರೆ, ಭೂಹೀನರಿದ್ದಾರೆ, ಅವ್ರ ಪರವಾಗಿ ನೀವೇನಾದರೂ ಹೋರಾಡಿ. ಸೆಕೆಂಡ್ ಎ ಮಾತ್ರ ಕೇಳೋದಲ್ಲ, ಒಬ್ಬರ ಹಕ್ಕನ್ನು, ಒಬ್ಬರ ತುತ್ತನ್ನು ಕಸ್ಕೊಳ್ಳೋದಿದೆಯಲ್ಲ, ಅದು ಸಮಾಜಕ್ಕೆ ಬಗೆತಕ್ಕಂಥ ಅಪಚಾರ ಅಂತ ನಾನು ತಿಳ್ಕೊಂಡಿದ್ದೀನಿ.
ನಿನಗ ಸೆಂಟರ್ ಫ್ರೇಮ್ ಸಿಕ್ತಲ್ಲ. ಸರ್, ಇದ್ರ ವಿರುದ್ಧವಾಗಿ ಹೋರಾಟಗಳಾದವು, ಇಲ್ಲೆಲ್ಲ ಕಾಲು ತುಳಿತ ಆಯಿತು, ಲಾಠಿ ಚಾರ್ಜ್ ಆಯಿತು ಸುವರ್ಣಸೌಧದ ಮುಂದೆ.
ಈಗ ಆ ಸ್ವಾಮೀಜಿಯವರು ಕೂಡ ರಾಜಕಾರಣಿಯ ಒಂದು ಮುಖ. ಅವರು ಪೂರ್ಣ ಪ್ರಮಾಣದ ಸ್ವಾಮೀಜಿ ಅಂತ ನಾನು ಹೇಳಲ್ಲ, ದಯವಿಟ್ಟು ಅವರು ಕೂಡ ನಾನು ತಪ್ಪು ತಿಳ್ಕೋಬಾರ್ದು. ಯಾಕಂದರೆ ಅವರು ರಾಜಕಾರಣ ಮಾಡ್ತಾ ಇದ್ದಾರೆ. ಈಗ ತಾವು ಆ ಸಮುದಾಯದಲ್ಲಿ ಪಾಪ್ಯುಲರ್ ಆಗಲಿಕ್ಕೆ, ಆ ಸಮುದಾಯದ ಚುಕ್ಕ ಮುಖಂಡ ಚುಕ್ಕಾಣಿಯನ್ನು ಹಿಡಿಲಿಕ್ಕೆ ಎಲ್ಲ ಮಾಡ್ತಾ ಇದ್ದಾರೆ. ಇದು ದುರುಪಯೋಗ ಪಡಿಸಬಾರ್ದು. ಭಾಳ ಅತ್ಯಂತ ನಿರುಪದ್ರವಿ ಸಮುದಾಯ ಅಂದರೆ ಪಂಚ ಪಂಚ ಪಂಚಮಶಾಲಿ ಅದು. ಈಗ ಒಬ್ರು ಗೊಡಿಗೆ ಹೋದಂಥ ಜನ ಅಲ್ಲ, ಅವರು ಸಮಾಜದ ಅಭಿವೃದ್ಧಿಗಾಗಿ ಶ್ರಮಿಸಿರ್ತಕ್ಕಂಥ ಒಂದು ಸಮುದಾಯ. ಆ ಸಮುದಾಯವನ್ನು ಯಾರು ಇವರು ನೀವು ಹೇಳಿದಂಥ ಸ್ವಾಮಿ ಜಯ ಅವರು ಕೂಡಲ ಸಂಗಮ ಅನ್ನೋ ಪದ ಬಳಸಬೇಡಿ ಅವರು ಅಲ್ವಾ?
ಸ್ವಾಮಿ ಜಯಮೃತ್ಯುಂಜಯ.
ಅವ್ರು ಬಸವಣ್ಣನ ಹೆಸರು ಹೇಳಲಿಕ್ಕೆ ಅವ್ರಿಗೆ ಯಾವುದೇ ಹಕ್ಕಿಲ್ಲ. ಬಸವಣ್ಣನವರು ಹೇಳೋದು ಏನಂದರೆ ಶೋಷಿತ ಸಮುದಾಯಗಳ ಪರವಾಗಿರ್ಬೇಕು, ಅದು ಬಸವಣ್ಣನ ನಿಲುವು. ತಮ್ಮ ತಮ್ಮ ಕುರ್ಚಿಯನ್ನು ಕಾಪಾಡಿಕೊಳ್ಳೋಕ್ಕಾಗಿ ಈ ಎಲ್ಲ ಅವಾಂತರಗಳನ್ನ ಸೃಷ್ಟಿಸಬಾರ್ದು.